Periscope ಹೇಗೆ ಕೆಲಸ ಮಾಡುತ್ತೆ ಅದರ ತತ್ವ ನೋಡಿ. ಬೆಳಕಿನ ಕಿರಣಗಳು ಎರಡು ಬಾರಿ ಪ್ರತಿಫಲನಗೊಳ್ತದೆ. ಅದರಿಂದ ಪ್ರತಿಫಲನ ಕಿರಣಗಳು ಪತನ ಕಿರಣಕ್ಕೆ ಸಮಾನಾಂತರವಾಗಿರ್ತವೆ. ನೋಡಿ, ಇಲ್ಲಿ ಎರಡು ದರ್ಪಣಗಳಿದಾವೆ. ಒಂದು ಸಮತಲ ದರ್ಪಣ, ಇಲ್ಲೊಂದು ಸಮತಲ ದರ್ಪಣ. ನಲವತ್ತೈದು ಡಿಗ್ರಿ ಒಳಗೆ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಕೂಡ ನಲವತ್ತೈದು, ಇದಕ್ಕೆ ಸಮಾನಾಂತರವಾಗಿ ಇಡಲಾಗಿದೆ. ಈಗ ಕಿರಣ ಏನಾಗುತ್ತೆ ನೋಡಿ, ದರ್ಪಣದ ಮೇಲೆ ಬಿದ್ದು ಪ್ರತಿಫಲನಗೊಂಡು ಅದರ ಸ್ಪಷ್ಟ ಪ್ರತಿಬಿಂಬ ನಾವಿಲ್ಲಿ ನೋಡ್ತೀವಿ. ಅಂದರೆ ಮೇಲ್ಗಡೆ ಇರ್ತಕ್ಕಂಥ ವಸ್ತುವಿನ ಪ್ರತಿಬಿಂಬವನ್ನು ನಾವು ಕೆಳಗಡೆ ಇದ್ದುಕೊಂಡು ನೋಡ್ಬೋದು. ವಸ್ತುವಿನ ಗಾತ್ರದಷ್ಟೇ ಇರ್ತಕ್ಕಂಥ ಪ್ರತಿಬಿಂಬಗಳು ಸಮತಲ ದರ್ಪಣದಲ್ಲಿ ನಾವೇನು ಮಾಡ್ತೇವೆ, Periscope ಮೂಲಕ ನೋಡಲಿಕ್ಕೆ ಸಾಧ್ಯ ಇದೆ. ಮಧ್ಯದಲ್ಲಿ ಯಾವುದೇ ಅಡೆತಡೆ ಇದ್ದರೂ ಕೂಡ ಮೇಲಿನ ದೃಶ್ಯವನ್ನು ನಾವು ಕೆಳಗಡೆ ಕೂತ್ಕೊಂಡೇ ನೋಡಲಿಕ್ಕೆ ಸಾಧ್ಯ ಆಗುತ್ತೆ.